Hi friends, Asha YouTube ಚಾನಲ್ಗೆ welcome. ಈ ರೈಸ್ನ ನಾನು ನೈಟ್ ನೆನೆಸ್ಬಿಟ್ಟು ಬೆಳಿಗ್ಗೆ ರುಬ್ಬಕ್ಕೆ ಇಟ್ಕೊಂಡಿದ್ದೀನಿ. ಈ ರೈಸನ್ನು ಒಂದು ಮಿನಿಮಮ್ ಅಂದರೂ ಫೈವ್ ಅವರ್ಸ್ ಆದರೂ ನೆನೆಸ್ಬೇಕು, ನಂತರನೇ ರುಬ್ಬಕ್ಕೆ ಹಾಕೋಬೇಕು. ನಾನಿವತ್ತು ನೀರು ದೋಸೆ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ರೇಷನ್ ಅಕ್ಕಿ ನೀಟಾಗಿ ವಾಶ್ ಮಾಡಿಕೊಂಡು ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಇವಾಗ ರುಬ್ತಾ ಇದ್ದೀನಿ. ರುಬ್ಬೋಕ್ಕೆ ಅದಕ್ಕೇ ಅಕ್ಕಿಗೇನೆ ಮಿಕ್ಸಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಸ್ವಲ್ಪ ನೀರು ಹಾಕ್ಕೋತೀನಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ನೀರು. ನೀರು ಹಾಕ್ಕೊಂಡು ಇವಾಗ ಮಿಕ್ಸಿ ರುಬ್ಕೊಂಡು ನೀಟಾಗಿ ರುಬ್ಕೊಂಡಿದ್ದೀನಿ. ತುಂಬ ಸ್ಮೂತ್ ಆಗಬೇಕು, ತುಂಬ ನೈಸಾಗಿ ರುಬ್ಕೊಳ್ಳಿ. ಸ್ವಲ್ಪನೂ ತರಿ ತರಿ ಆಗಬಾರ್ದು, ತುಂಬ ಸಾಫ್ಟ್ ಆಗಿರಬೇಕು, ನೈಸಾಗಿ ರುಬ್ಕೊಳ್ಳಿ. ನಂತರ ನಾನಿದನ್ನು ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಇಷ್ಟು ಗಟ್ಟಿ ಇದೆ, ಅದನ್ನು ನೀಟಾಗಿ ಇವಾಗ ನೀರು ಹಾಕ್ಕೊಂಡು ನಮಗೆ ಎಷ್ಟು ಯಾವ ಹದಕ್ಕೆ ಬೇಕು ಆ ಹದಕ್ಕೆ ಅಷ್ಟು ನೀರು ಹಾಕ್ಕೊಂಡು ಕರೆಕ್ಟ್ ಮಾಡ್ಕೋಬೇಕು. ಇಷ್ಟು ಗಟ್ಟಿಯಾಗಿದೆ. ನಾನು ಅದೇ ಮಿಕ್ಸಿ ರುಬ್ಕೊಂಡಿರೋ ಮಿಕ್ಸಿಗೇನೆ ನೀರು ಹಾಕ್ಕೊಂಡು ಅದರಲ್ಲಿರೋದನ್ನು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀರು ಒಂದೇ ಸಲ ನೀವು ಜಾಸ್ತಿ ನೀರು ಹಾಕೋಬೇಡಿ, ನೋಡ್ಕೊಂಡು ಹಾಕೋಬೇಕು. ನೋಡಿ, ಈ ಥರ ನೀರು ಹಾಕ್ಕೊಂಡು ಇಷ್ಟು ತೆಳುವಾಗಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಷ್ಟು ತೆಳುವಾಗಿ, ಫಸ್ಟ್ ಟೈಮ್ ಮಾಡೋರಾದರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹದ ನೋಡ್ಕೊಳ್ಳಿ. ಇದಕ್ಕೆ ಬರೀ ಅಕ್ಕಿ ಉಪ್ಪು ಮಾತ್ರ ಆ್ಯಡ್ ಮಾಡ್ಕೊಂಡಿರೋದು, ಬೇರೆ ಏನು ಮಿಕ್ಸ್ ಮಾಡ್ಕೊಂಡಿಲ್ಲ. ಅಕ್ಕಿನ ನೈಟ್ ನೆನೆಸ್ ನೆನೆಸ್ಬಿಟ್ಟು ಬೆಳಿಗ್ಗೆ ರುಬ್ಕೊಳ್ಳಿ, ಇಲ್ಲಾಂದರೆ ಒಂದು ಫೈವ್ ಅವರ್ಸ್ ಆದ್ರೂ ಅಕ್ಕಿ ನೆನಿಬೇಕು.
ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಉಪ್ಪು ನೋಡ್ಕೊಳ್ಳಿ. ನಂತರ ಒಂದು ತವಾ, ಮತ್ತು ನಾನಿಲ್ಲಿ ತೆಂಗಿನೆಣ್ಣೆ ಹಾಕ್ಕೋತಾ ಇದ್ದೀನಿ. ಒಂದು ತವಾ ಇಟ್ಕೊಂಡಿದ್ದೀನಿ, ತೆಂಗಿನ ಎಣ್ಣೆಯನ್ನು ಅದಕ್ಕೆ ಹಚ್ಕೋತಾ ಇದ್ದೀನಿ. ನಂತರ ಇದನ್ನು ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ. ಗ್ಯಾಸ್ನ ಸ್ಲೋ ಅಲ್ಲೇ ಇಟ್ಕೊಳ್ಳಿ, ಜಾಸ್ತಿ ಉರಿ ಬೇಡ. ನಿಮ್ಮ ನೀಟಾಗಿ ಈ ಥರ ಸ್ಪ್ರೆಡ್ ಮಾಡ್ಕೊಳ್ಳಿ.
आर्यन को नहीं जानती ना तू, शरारतों से उसकी यारी ना होती,
ನಂತರ ಅದಕ್ಕೆ ಮುಚ್ ಒಂದು ಮುಚ್ಚಳ ಮುಚ್ಚಿ ಮೇಲ್ಗಡೆಯಿಂದ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ತೆಗೀರಿ. ನೋಡಿ ಎಷ್ಟು ತೆಳುವಾಗಿದೆ ಅಂತ ನೋಡಿದಾಗಲೇ ಗೊತ್ತಾಗುತ್ತೆ. ಈ ಥರ ಸೈಡಲ್ಲಿ ಫಸ್ಟು ಇದನ್ನ ತೆಗೀರಿ, ನಂತರ ಫೋಲ್ಡ್ ಮಾಡಿಕೊಡಿ. ಫೋಲ್ಡ್ ಮಾಡಿಕೊಂಡು ಒಂದು ಬಟ್ಟಲಿಗೆ ತಟ್ಟೆಗೆ ಹಾಕ್ಕೊಳ್ಳಿ. ನಂತರ ಇನ್ನೊಂದು ಸಲ ಎಣ್ಣೆ ಹಚ್ಚಬೇಕು, ಅದಕ್ಕೆ ಎಣ್ಣೆ ಹಚ್ಚಿನೇ ನಂತರ ಉಯ್ಕೋಬೇಕು. ನಾನು ಯೂಸ್ ಮಾಡ್ತಿರೋದು ತೆಂಗಿನ ಎಣ್ಣೆ. ಈ ಥರ ನೀಟಾಗಿ ಎಲ್ಲನೂ ಮಾಡ್ಕೋತೀನಿ, ತೆಳುವಾಗಿ ಮಾಡ್ಕೋಬೇಕು. ಈ ಥರ ಮುಚ್ಚಳ ಹಾಕಿ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ತೆಗೀರಿ. ಎಲ್ಲನೂ ಇದೇ ಥರ ನಾನು ಮಾಡ್ಕೋತೀನಿ ದೋಸೆ. ಪ್ರತಿ ಸಲನೂ ಅದನ್ನು ಕೈ ಆಡಿಸ್ಬಿಟ್ಟೆ ಉಯ್ಕೋಬೇಕು, ಇಲ್ಲಾಂದರೆ ಬರೀ ನೀರು ಮಾತ್ರ ಮೇಲ್ಗಡೆ ಬರುತ್ತೆ. ಎಲ್ಲ ದೋಸೆ ಉಯ್ಕೋಬೇಕಾದ್ರೂ ಫಸ್ಟ್ ಎಣ್ಣೆ ಹಚ್ಬಿಟ್ಟಿನಿ ಉಯ್ಕೋಬೇಕು.
ಇದನ್ನು ನೋಡಿ, ಎಲ್ಲನೂ ಈ ಥರ ದೋಸೆ ನೀಟಾಗಿ ಆದ ನಂತರ ಇದನ್ನು ಚಟ್ನಿ ಜೊತೆ ತಿನ್ನೋದಕ್ಕೆ ರೆಡಿಯಾಗಿದೆ. ಎಷ್ಟು ಸಖತ್ತಾಗಿದೆ. ಚಟ್ನಿ ಜೊತೆ ತಿಂತಾ ಇದ್ದರೆ ವಾವ್, ಸಖತ್ ಸಾಫ್ಟಾಗಿ ನೀಟಾಗಿ ಟೇಸ್ಟಿಯಾಗಿದೆ. ಎಲ್ಲರೂ ಇದನ್ನು ಟ್ರೈ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ. Thank you friends.
ಬಹಳ ಕಾರಣಗಳಿರ್ತವೆ. ಒಬ್ಬೊಬ್ರಿಗೆ ಒಂದೊಂದು ಕಾರಣ ಇದೆ. ನೀವು ಮರ್ಯಾದೆ ಕೊಡೋದಕ್ಕೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ.